ಇನ್ನು ಸಾಕಷ್ಟು ಹೆಸರು ಮಾಡಿ ಅದ್ಭುತವಾದಂಥ ನಾಯಕಿಯಾಗಿ ಕೂಡ ಗುರುತಿಸ್ಕೊಂಡು ಒಳ್ಳೆ ನಾಯಕಿಯಾಗಿ ಇವತ್ತು ಮತ್ತಷ್ಟು ಸಿನಿಮಾಗಳ ಆಸೆಗಳನ್ನು ಇಟ್ಕೊಂಡಿದ್ದಂತ ಮಾಡಬೇಕು ಅಂತ ಅಶ್ವಿನಿ ಅವರು ಇದೀಗ ತೀವ್ರದ ಹೃದಯಾಘಾತವಾಗಿ ಬೆಂಗಳೂರಿನಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಈಗ ಕೊನೆ ಸೆಳೆದಿದ್ದಾರೆ. ಮೂಲತಃ ಮರಾಠಿ ನಟಿಯಾಗಿದ್ದಂಥ ಈ ನಟಿ ತುಂಬಾ ಹೆಸರು ಮಾಡಿದ್ದಾರೆ ಅಂತ ಹೇಳ್ಬೋದು. ಸಾಕಷ್ಟು ದೊಡ್ಡ ದೊಡ್ಡ ನಟರೊಂದಿಗೆ ಕೂಡ ಅಭಿನಯಿಸಿದ್ದಾರೆ. ಇನ್ನು ಕನ್ನಡದಲ್ಲೂ ಕೂಡ ಶಿವಣ್ಣ ಅವರ ಜೊತೆ ಮತ್ತು ರಮೇಶ್ ಅವರ ಜೊತೆನೂ ಕೂಡ ಅಭಿನಯಿಸಿದ್ದಾರೆ. ಇನ್ನು ರಮೇಶ್ ಅವರ ಜೊತೆ ಸೌಂದರ್ಯ ಎಂಬ ಸಿನಿಮಾ ಮತ್ತು ಅಮೃತವರ್ಷಿಣಿ ಸಿನಿಮಾದಲ್ಲೂ ಕೂಡ ಅವರು ಕಾಣಿಸಿಕೊಂಡಿದ್ದರು. ಇಂಥ ಅದ್ಭುತವಾದ ನಟಿ ಅಶ್ವಿನಿ ಏಕ್ಬೋಟೆ ಅವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ಅಶ್ವಿನಿ ಏಕ್ಬೋಟೆ ಅವರು ಮೂಲತಃ ಮರಾಠಿಯಿಂದ ಬಂದು ಸುಮಾರು ಇನ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳನ್ನು ಕೂಡ ಅವರು ಮಾಡಿದ್ದಾರೆ. ಇನ್ನು ಕನ್ನಡದ ಸುಮಾರು ಹತ್ತಕ್ಕೂ ಅಧಿಕ ಸಿನಿಮಾಗಳನ್ನು ಕೂಡ ನಾಯಕಿಯಾಗಿ ಕೂಡ ಗುರುತಿಸಿಕೊಂಡಿದ್ದಂಥ ಅಶ್ವಿನಿ ಏಕ್ಬೋಟೆ ಅವರು ನೋಡೋಕೆ ಕೂಡ ತುಂಬಾ ಮುದ್ದು ಮುಗ್ಧ ಚೆಲುವೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಕನ್ನಡ ರವಿಚಂದ್ರನ್ ಅವರ ಜೊತೆನೂ ಕೂಡ ಸಿನಿಮಾಗೆ ಆಯ್ಕೆಯಾಗಿದ್ದರು. ನಂತರ ಕೆಲವೊಂದು ಕಾರಣಾಂತರಗಳಿಂದ ಸಿನಿಮಾದಿಂದ ಕೂಡ ಬರಲಿಲ್ಲ ಅಂತ ಕೂಡ ಹೇಳಲಾಗುತ್ತೆ. ಇಂಥ ಅಶ್ವಿನಿ ಏಕ್ಬೋಟೆ ಅವರು ಈಗ ಕೇವಲ ನಲವತ್ತ್ಮೂರನೇ ವಯಸ್ಸಿಗೆ ತೀವ್ರ ಹೃದಯಾಘಾತವಾಗಿ ಇಂದು ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಅದು ಇತ್ತೀಚೆಗೆ ನಟ ನಟಿಯರೆಲ್ಲ ಕೂಡ ಹೃದಯಾಘಾತಕ್ಕೆ ಹೆಚ್ಚಾಗಿ ಬಲಿಯಾಗ್ತಿರುವುದು ಚಿತ್ರರಂಗಕ್ಕೆ ಮತ್ತೊಂದು ಆಘಾತನೇ ಎದುರಾಗಿದೆ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದ ಕಲಾವಿದೆಯನ್ನು ಇದೀಗ ಕಳೆದುಕೊಂಡಿದ್ದಾರೆ. ಇನ್ನು ಇಬ್ಬರು ಮಕ್ಕಳು ಮತ್ತು ಪತಿಯನ್ನು ಕೂಡ ಬಿಟ್ಟು ಅಗಲಿದ್ದಾರೆ. ಏನಲ್ಲಿ ಯಶ್ ಅಶ್ವಿನಿ ಏಕ್ಬೋಟೆ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ.